ಹೆಣ್ಣು ಮಕ್ಕಳನ್ನು ಹುಟ್ಟಿದ ಕ್ಷಣದಿಂದಲೇ ಬೇರ್ಪಡಿಸಲಾಗುತ್ತದೆ, ಅಪವಂಚಿತ ವರ್ಗಕ್ಕೆ ಸೇರಿಸಿಬಿಡಲಾಗುತ್ತದೆ. ಅಂದ್ರೆ ಅವಳಿಗೆ ಎಷ್ಟು ವಿದ್ಯಾಭ್ಯಾಸ ಸಿಗಬೇಕು, ಅವಳ ಪೋಷಣೆ ಹೇಗಿರಬೇಕು, ಮದುವೆ ಹೇಗಿರಬೇಕು?
ಶಾಲೆ, ಅವಳಿರುವ ಕೊಠಡಿಯೇ ಬೇರೆ ಮಾಡ್ತಾರೆ. ಅವಳನ್ನು ಒಂದು ವಿಚಿತ್ರ ಮಾಯಾಜಾಲದ ರಹಸ್ಯಮಯವಾದ ಸಂಪೂರ್ಣ ಗುಪ್ತ ವಿಷಯ ಮಾಡಿಬಿಡ್ತಾರೆ. ನೀವು ಈ ರೀತಿ ಅವಳನ್ನು ಗುಪ್ತವಾಗಿಟ್ಟಾಗ ಪುರುಷರಿಗೆ ಅದು ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಬಿಡುತ್ತೆ. ಏನಿದೆ ಅಷ್ಟೊಂದು ಮುಚ್ಚಿಡುವಂಥದ್ದು? ಅವಳು ಸರಳವಾದ ಬಟ್ಟೆ ಹಾಕಿಕೊಳ್ಳಲು ಆಗೋದಿಲ್ಲ. ಬಿಸಿಲು ಇದ್ದಾಗಲೂ ಸ್ವಲ್ಪ ಶರೀರ ತೋರಿಸಿಕೊಂಡು ನಡೆಯೋಕೆ ಸಾಧ್ಯವಾಗೋದಿಲ್ಲ. ನೀವು ಬೀಚ್ಗೆ ಹೋಗಿ ನೋಡ್ರಿ, ಹೆಂಗಸರು ಇಷ್ಟು ಮುಚ್ಚಿಕೊಂಡು ಇರ್ತಾರಂದ್ರೆ ಅವರ ಕಣ್ಣುಗಳು ಕಾಣಿಸಲ್ಲ. ನೀವು ಅಲ್ಲಿ ಯಾಕೆ ಇದ್ದೀರಿ? ಜೂನ್ ಜುಲೈ ತಿಂಗಳುಗಳಲ್ಲಿ ಇಂಥ ಉರಿಯುವ ಬಿಸಿಲಿನಲ್ಲಿ ಇಷ್ಟು ಮುಚ್ಚಿಕೊಂಡು ತಿರುಗಾಡೋದಾ? ಇಲ್ಲೇ ನಾವು ಹೆಣ್ಣಿನ ಸಹಜತೆಯನ್ನು ಕಸಿದುಕೊಂಡಿದ್ದೇವೆ ಮತ್ತು ನಾವು ಸ್ತ್ರೀ ಪುರುಷ ಸಂಬಂಧವನ್ನು ಕೃತಕವಾಗಿ ತುಂಬಾ ನಾಟಕೀಯ, ಮಸಾಲೆದಾರವಾಗಿ ಮಾಡಿಬಿಟ್ಟಿದ್ದೇವೆ. ಒಬ್ಬ ಸ್ತ್ರೀ ಪುರುಷ ಎದುರು ಬದರು ಕೂತು ಸಾಮಾನ್ಯವಾಗಿ ಮಾತನಾಡಲು ಸಾಧ್ಯವಾಗ್ತಿಲ್ಲ. ಸ್ತ್ರೀ ಪುರುಷರ ನಡುವೆ ಸಹಜ ಸಂಬಂಧ ಮತ್ತು ಸ್ನೇಹದ ಸಾಧ್ಯತೆಯನ್ನೇ ನಾವು ಕೊನೆಗೊಳಿಸಿದ್ದೇವೆ.